Aaradhya education ಇದರ ಮತ್ತೊಂದು ಸಂಚಿಕೆಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು LD clerk Kannada Malayalam ನೋವಿಂಗ್ನ preliminary ಪರೀಕ್ಷೆಯ ಕ್ಯಾಟಗರಿ ಸಂಖ್ಯೆ 362ರಿಂದ 64, 2018, 362/2018, 362 3/2018, 364/2018, ಈ ಮೂರು ಕ್ಯಾಟಗರಿ ಸಂಖ್ಯೆಯ ಪ್ರಶ್ನೆ ಪತ್ರಿಕೆಯೊಂದನ್ನು ನೋಡ್ತಾ ಇದ್ದೇವೆ. ಓಕೆ.
ಸ್ನೇಹಿತರೆ ನಮಸ್ಕಾರ. ಈ ಪ್ರಶ್ನೆ ಪತ್ರಿಕೆಗಳನ್ನ ಗಮನಿಸಿ, ಒಂದೊಂದಾಗಿ ನಮ್ಮ ಪರದೆಯಲ್ಲಿ ಮೂಡಿ ಬರ್ತಾ ಇದೆ. ಅವುಗಳನ್ನ ನಿಮಗೆ ಪೌಸ್ ಮಾಡಿಬಿಟ್ಟು ಅದನ್ನ ಉತ್ತರಿಸಬಹುದು.
ಉತ್ತರಗಳನ್ನ ಗಮನಿಸುವಂತಿಲ್ಲ ಅಥವಾ ಅದನ್ನ ಒಂದು ಕಡೆ ಮುಚ್ಚಿಡಿ ಅಥವಾ ಮರೆಸಿ ನೀವು ಪರೀಕ್ಷೆಯನ್ನ ಅಟೆಂಡ್ ಮಾಡಲಿಕ್ಕೆ ನೋಡಿ ಮ್ಯಾಕ್ಸಿಮಮ್. ಓಕೆ.
ಕೊನೆಯದಾಗಿ ನಿಮಗೆ ಆ ಉತ್ತರಗಳನ್ನು ಪರಿಶೀಲಿಸಬಹುದು. ನಿಮ್ಮದಾದಂತಹ ಒಂದು ಕಟ್ ಆಫ್ ಕೊಟ್ಟು ನೀವು ಬರೆಯಬಹುದು. ಪ್ರೀವಿಯಸ್ ಎಕ್ಸಾಮ್ ಆಗಿದೆ, ಜಸ್ಟ್ ಅಟೆಂಡ್ ಮಾಡಿ ನೋಡಿ. ಓಕೆನಾ?